ಕನ್ನಡ ಮಾಧ್ಯಮದ ಮಹಿಳೆ ಮತ್ತು ಮಕ್ಕಳಿಗಾಗಿ ನಾನು ಆರಂಭಿಸಿರುವ ಇಂಗ್ಲೀಷ್ ಸರಣಿ. ಈ ಅಧ್ಯಾಯದಲ್ಲಿ ನಾನು 2025ನೇ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ನಲ್ಲಿ ಒಂದು ಕ್ವಶನ್ ಪೇಪರ್ ಇದೆ, ಔಪಚಾರಿಕ ಪತ್ರದ ಒಂದು ಕ್ವಶನ್ ಇದೆ. ಅದನ್ನು ನಾನು ನಿಮಗೆ ಕನ್ನಡದಲ್ಲಿ ಹೇಳಿಕೊಡುತ್ತೇನೆ ಮೊದಲು. ತದನಂತರ ನೆಕ್ಸ್ಟ್ನಲ್ಲಿ ನಾನು ಇಂಗ್ಲೀಷ್ನಲ್ಲಿ ಹೇಳಿಕೊಡುತ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಹೇಳಿಕೊಡುತ್ತೇನೆ. ನೋಡಿ, ಮೊದಲು ಔಪಚಾರಿಕ ಪತ್ರ ಏನಿದೆ ಎನ್ನುವುದನ್ನು ನಾನು ನಿಮಗೆ ಫಸ್ಟ್ ಹೇಳುತ್ತೇನೆ. ನೋಡಿ, Write a letter to the president of Jilla Panchayat requesting him to set up library in your locality. ನೋಡಿ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಔಪಚಾರಿಕ ಪತ್ರ ಅಂದರೆ ನಾವು ಯಾವುದಾದರೂ ನಮ್ಮ ಔಪಚಾರಿಕ ಪತ್ರದಲ್ಲಿ ನಾವು ಯಾವುದಾದ್ರೂ ಅಧಿಕಾರಿಗೆ ಅಥವಾ ಕೆಲಸಕ್ಕಾಗಿ ಒಂದು ಅಧಿಕಾರಿಗಳಿಗಾಗಲಿ ನಮ್ಮ ಶಿಕ್ಷಕರಿಗಾಗಲಿ ಈ ಥರ ನಾವೊಂದು ಅಫಿಷಿಯಲ್ ಲೆಟರ್ ಎನ್ನುತ್ತಾರೆ. ಕಚೇರಿಯ ಒಂದು ಪತ್ರಗಳು ಎಂದು ಇದರ ಅರ್ಥ. ನೋಡಿ, ಇದರಲ್ಲಿ ನಾವು ಬಾಡಿ ಆಫ್ the letter ಅಂದರೆ ಪತ್ರದ ಅಂಗದಲ್ಲಿ ನಾವು ಬಹಳ ಕಡಿಮೆ ಶಬ್ದಗಳನ್ನು ಅಥವಾ ಕಡಿಮೆ ವಾಕ್ಯಗಳನ್ನು ಉಪಯೋಗಿಸಬೇಕು ಮತ್ತು ಇದರಲ್ಲಿ ಅನ್ಯೋನ್ಯತೆ ಇಲ್ಲ. ಇದು ನಾವು ಬರೀ ಅಫಿಷಿಯಲ್ ಆಗಿ ಮಾತನಾಡುವುದು, ಔಪಚಾರಿಕವಾಗಿ ಮಾತನಾಡುವುದು ಅಷ್ಟೇ. ಅದನ್ನು ನಾವು ನೆನಪಿಟ್ಟುಕೊಳ್ಳಬೇಕು ಹಾಗೂ ಬಹಳ ಚಿಕ್ಕದನ್ನಾಗಿ ಬರೆಯಬೇಕು. ನಿಮಗೆ ಏನು ನೆನಪು ಬರದಿದ್ದರೆ ನೋಡಿ, ಇದು ವಿಷಯ ಏನಿದೆ ಅಲ್ಲ, ಅದನ್ನು ಕೇವಲ ಬರೆದು ಇಂತಿ ತಮ್ಮ ವಿಶ್ವಾಸಿ ಅಂತ ಬರೆದರು, ಧನ್ಯವಾದಗಳು ಇಂತಿ ತಮ್ಮ ವಿಶ್ವಾಸಿ ಅಂತೂ ಬರೆದರು ಕೂಡ ಸಾಕು. ನೋಡಿ, ನಾನು ಈಗ ಲೆಟರನ್ನು ನಿಮಗೆ ಹೇಳ್ತೇನೆ. Write a letter to the president of Jilla Panchayat requesting to set up library in your locality. ಏನು ಕೆಲಸ ಮಾಡಬೇಕು? ಕ್ವಶನನ್ನು ನೀವು ಸರಿಯಾಗಿ ಓದಿರಿ. ರೈಟ್, ಬರೆಯಿರಿ. ಎ ಲೆಟರ್, ಒಂದು ಪತ್ರವನ್ನು, ಟು the president, ಯಾರಿಗೆ ಬರೆಯಿರಿ? ಅಧ್ಯಕ್ಷರಿಗೆ ಬರೆಯಿರಿ. ಆಫ್ ಜಿಲ್ಲಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ನೀವು ಪತ್ರವನ್ನು ಬರೆಯಿರಿ. ಏನೆಂದು ಪತ್ರ ಬರೆಯಬೇಕು? ರಿಕ್ವೆಸ್ಟಿಂಗ್, ಅವರಿಗೆ ನೀವು ಕೇಳಿಕೊಳ್ಳಬೇಕು, ವಿನಂತಿಸಿಕೊಳ್ಳಬೇಕು. ಹಿಮ್, ಅವರನ್ನು, ಟು ಸೆಟಪ್ ಅಂದರೆ ಆರಂಭಿಸಲು, ಲೈಬ್ರರಿ ಅಂದರೆ ಪುಸ್ತಕಾಲಯ, ಇನ್ ಎಲ್ಲಿ, ಯುವರ್ ನಿಮ್ಮ, ಲೊಕ್ಯಾಲಿಟಿ ನಿಮ್ಮ ಕಾಲೋನಿಯಲ್ಲಿ, ನಿಮ್ಮ ಏರಿಯಾದಲ್ಲಿ ಮಾಡಲು ಪತ್ರವನ್ನು ಬರೆಯಿರಿ. ಈಗ ನಾನು ಇದನ್ನು ಕನ್ನಡದಲ್ಲಿ ಬರೆದಿದ್ದೇನೆ. ನೀವು ಕನ್ನಡ ಇಂಗ್ಲೀಷ್ನಲ್ಲಿ ಎರಡರಲ್ಲಿಯೂ ಇದನ್ನು ಯೂಸ್ ಮಾಡಿಕೊಳ್ಳಬಹುದು. ನಿಮ್ಮ ಕಾಲೋನಿಯಲ್ಲಿ ಪುಸ್ತಕಾಲಯವನ್ನು ಸ್ಥಾಪಿಸುವ ಕುರಿತಾಗಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ವಿನಂತಿಸಿ ಪತ್ರ ಬರೆಯಿರಿ. ನಾನು ಇದನ್ನು ಆ್ಯಸ್ it is translate ಮಾಡಿ ನಿಮಗೆ ಹೇಳಿದ್ದೇನೆ. ನೋಡಿ, ಫಸ್ಟು ಔಪಚಾರಿಕ ಪತ್ರವಾಗಿರುವುದು. ನೋಡಿ, ಇದರಲ್ಲಿ 5 ಪಾರ್ಟ್ ಇದೆ, ನೀವು 6ನ್ನು ಕೂಡ ಮಾಡಿಕೊಳ್ಳಬಹುದು. ಇದಕ್ಕಿಂತ ಸ್ಯಾಲ್ಯುಟೇಷನ್, ಫಿಫ್ತನ್ನು ಸ್ಯಾಲ್ಯುಟೇಷನ್ ಎನ್ನುತ್ತಾರೆ, ಸಂಬೋಧನೆ. ಆಮೇಲೆ ಪತ್ರದ ಅಂಗ, ಇದನ್ನು ಕೂಡ ನೀವು ಆರನೇವಾಗಿ ನೀವು ಉಪಯೋಗಿಸಬಹುದು. ಅನೌಪಚಾರಿಕದಲ್ಲಿ 5 ಇರುತ್ತವೆ, ಯಾಕೆಂದರೆ ಅಲ್ಲಿ ವಿಷಯವು ಪತ್ರದ ಅಂಗದಲ್ಲಿರುತ್ತದೆ. ಅನೌಪಚಾರಿಕದಲ್ಲಿ ನೀವು ಮಾಡಿಕೊಳ್ಳಬಹುದು. ನಾನು 5ನ್ನೇ ಮಾಡಿದ್ದೇನೆ. ನಿಮಗೆ ಬೇಕಾದರೆ ಇದನ್ನು ನೀವು 6th ಎಂದು ಮಾಡಿಕೊಳ್ಳಿ.
ಸಿಕ್ಸ್ತ್ ಪಾಯಿಂಟ್ ಎಂದು ಮಾಡಿ ಇದನ್ನು. ಓಕೆ, ಇನ್ನು ನೋಡಿ ಈಗ ದಿನಾಂಕ, ಮೊದಲನೇದೇನು ದಿನಾಂಕ, ನೆಕ್ಸ್ಟ್ ಯಾರಿಂದ. ನೋಡಿ, ನಾವು ಬರೆಯಬೇಕಾದರೆ ನಮ್ಮ ಕಾಲೋನಿಯ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ಪತ್ರ ಬರೆಯಬೇಕಾದರೆ ಅದೊಂದು ಔಪಚಾರಿಕ ಪತ್ರ. ಅದರಲ್ಲಿ ನಾವು ಪುಸ್ತಕಾಲಯವನ್ನು ಸ್ಥಾಪಿಸುವ ಕುರಿತಾಗಿ ನಮ್ಮ ಕಾಲೋನಿಯ ಸ್ವಲ್ಪ ಪ್ರತಿನಿಧಿಗಳ ಹಸ್ತಾಕ್ಷರಗಳನ್ನು ಕೂಡ ನಾವು ತೆಗೆದುಕೊಳ್ಳಬೇಕು. ಆವಾಗ ಅದರ ಪತ್ರದ ವ್ಯಾಲ್ಯೂ ಸ್ವಲ್ಪ ಜಾಸ್ತಿ ಆಗುತ್ತದೆ. ನೋಡಿ, ದಿನಾಂಕ ಮೊದಲೇ ವಿಡಿಯೋದಲ್ಲಿ ಹೇಳಿದ್ದೇನೆ, ಯಾರಿಂದ, ಅಬಕ ಮತ್ತು ಪ್ರತಿನಿಧಿಗಳು, ಬಸವೇಶ್ವರ ಕಾಲೋನಿ, ಕಲಬುರಗಿ. ದಿನಾಂಕ ಯಾರಿಂದ ಯಾರಿಗೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ, ಕಲಬುರಗಿ. ನೋಡಿ ಈಗ ವಿಷಯ, ನಮ್ಮ ಕಾಲೋನಿ ಬಸವೇಶ್ವರ, ನಮ್ಮ ಕಾಲೋನಿಯಲ್ಲಿ ಪುಸ್ತಕಾಲಯವನ್ನು ಆರಂಭಿಸುವ ಕುರಿತಾಗಿ ವಿನಂತಿ ಪತ್ರ. ನೋಡಿ, ನೀವು ನಿಮ್ಮ ಕಾಲೋನಿ ಹೆಸರನ್ನು ಬರೆದುಕೊಳ್ಳಿ ಅಥವಾ ಕೇವಲ ಕಾಲೋನಿ ಎಂದು ಕೂಡ ಬರೆಯಿರಿ. ನೆಕ್ಸ್ಟ್ ನೋಡಿ, ಮಾನ್ಯರೇ, ಇದು ನೋಡಿ ಸಂಬೋಧನೆ. ಈಗ ನಮ್ಮ ಕಾಲೋನಿಯಲ್ಲಿ ಪುಸ್ತಕಾಲಯವನ್ನು ಆರಂಭಿಸಿ, ಅದರಿಂದ ಎಲ್ಲ ವಯಸ್ಸಿನವರಿಗೂ ಉಪಯೋಗವಾಗುತ್ತದೆ. ಅದರಿಂದ ಉಪಯೋಗವಾಗುತ್ತದೆ. ಇಲ್ಲಿ ಡಬಲ್ ಆಗಿದೆ ನೋಡಿ, ಇದು this you cut ಉಪಯೋಗ ಆಗುತ್ತದೆ. ನಮ್ಮ ಕಾಲೋನಿಯ ಮುಖಂಡರ ಸಹಿಗಳನ್ನು ಈ ಪತ್ರದ ಜೊತೆಗೆ ಲಗತ್ತಿಸಿದ್ದೇನೆ. ತಾವು ಬೇಗ ಕೆಲಸ ಆರಂಭಿಸುವಿರಿ ಎಂದು ಆಶಿಸುತ್ತೇನೆ. ಧನ್ಯವಾದಗಳು. ಇಂತಿ ತಮ್ಮ ವಿಶ್ವಾಸಿ ಅಬಕ ಮತ್ತು ಪ್ರತಿನಿಧಿಗಳು. ಈ ರೀತಿಯಾಗಿ ನೀವು ಪತ್ರವನ್ನು ಬರೆಯಿರಿ. ನಾನು ಇದು ರಿಪೀಟ್ ಆದ ಕಾರಣ ಇದನ್ನು ಕಟ್ ಮಾಡಿದ್ದೇನೆ. ಈ ರೀತಿಯಾಗಿ ನೀವು ಔಪಚಾರಿಕವನ್ನು ಪತ್ರವನ್ನು ಬರೆದು ಇಂತಿ ತಮ್ಮ ವಿಶ್ವಾಸಿ ಅ ಬ ಕ. ನೋಡಿ, ಈ ರೀತಿ ಯಾರಿಂದ ಯಾರಿಗೆ, ಇದು ಮೇಲೆ ಬರೆಯಿರಿ, ದಿನಾಂಕ, ಯಾರಿಂದ ಯಾರಿಗೆ, ವಿಷಯ, ಸಂಬೋಧನೆ, ಮಾನ್ಯರೇ, ಆಮೇಲೆ ಪತ್ರದ ಅಂಗ, ಆಮೇಲೆ ಪತ್ರದ ಮುಕ್ತಾಯ. ಈ ರೀತಿಯಾಗಿ ನೀವು ಬರೆದು ನೀವು ಮಾರ್ಕ್ಸನ್ನು 4 ಮಾರ್ಕ್ಸನ್ನು ಪಡೆದುಕೊಳ್ಳಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇಂಗ್ಲೀಷ್ನಲ್ಲಿ ನಾನು.